ಧರ್ಮಸ್ಥಳದ ಪರ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ವಿಚಾರ ಹಿನ್ನೆಲೆ ಡಿಕೆ ಶಿವಕುಮಾರ್ ಹೇಳಿಕೆಗೆ ಮಾಜಿ ಸಂಸದ ಶಿವರಾಮೇಗೌಡ ಸಾಥ್ ನೀಡಿದ್ದಾರೆ. ನಾನು ಸಹ ಧರ್ಮಸ್ಥಳ ಕ್ಷೇತ್ರದ ಪರವಾಗಿದ್ದೇನೆ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ನಡೆಯುತ್ತಿದೆ. ಅಪಪ್ರಚಾರ ಮಾಡುತ್ತಿರುವವರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಅನಾಮಿಕಾ ಹೇಳಿದಂತೆ ಎಸ್ಐಟಿ ಎಲ್ಲಾ ಕಡೆ ಕಾರ್ಯಾಚರಣೆಯನ್ನ ಮಾಡಿದೆ. ಆದರೆ ಎಲ್ಲಿಯೂ ಏನೂ ಸಿಕ್ಕಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಈಗ ಸುಳ್ಳು ಹೇಳಿದವರ ವಿರುದ್ಧ ಕ್ರಮ ಆಗಬೇಕು ಎಂದು ಮಂಡ್ಯದಲ್ಲಿ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಹೇಳಿಕೆಯನ್ನ ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಒಬ್ಬ ಧರ್ಮಸ್ಥಳದ ಮಂಜುನಾಥನ ಅಣ್ಣಪ್ಪನ ಪರಮ ಭಕ್ತರಲ್ಲಿ ನಾನು ಒಬ್ಬ. ನನಗೂ ಸಹಿತ ನಾನು ಒಬ್ಬ ಶಾಸಕನಾಗಿ, ಮಾಜಿ ಸಂಸದನಾಗಿ ಕೆಲಸ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದಿಂದ, ಸರ್ಕಾರದ ವತಿಯಿಂದ ಯಾರು ಏನು ಸರಿಯಾಗಿ ಹೇಳ್ತಾ ಇಲ್ವಲ್ಲ ಅಂತ ಹೇಳಿ ತುಮುಲ ಇತ್ತು ನನಗೆ. ನಿನ್ನೆ ಡಿ ಕೆ ಅವರು, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಸಹಿತ ದೇವರನ್ನು ಪ್ರೀತಿ ಮಾಡೋದ್ರಲ್ಲಿ, ಪೂಜೆ ಮಾಡೋದ್ರಲ್ಲಿ ಯಾರಿಗೂ ಕಡಿಮೆ ಇಲ್ಲದೆ ರೀತಿ ದೇವ್ರನ್ನ ಪ್ರೀತಿಸ್ತಾರೆ ಅವರು. ಪೂಜೆ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಕೊಂಬಂದಿದ್ದೀವಿ. ಅವರು ವಿಧಾನಸಭೆಯಲ್ಲಿ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ನಮಗೂ ಸಹಿತ ಎಲ್ಲೋ ಒಂದು ಸಂದೇಹ ಇದೆ. ನೂರಾರು ಹೆಣಗಳನ್ನು ಊತಿದ್ದೀನಿ ಅಂತ ಒಬ್ಬ ಅನಾಮಿಕ ಬಂದು ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಪರ್ಮಿಷನ್ ತಗೊಂಡು ಇವೆಲ್ಲ ಆದಾಗ ನ್ಯಾಯಾಲಯದಿಂದ ಹೇಳಿದ ಮೇಲೆ ನಾವು ವಿಧಿ ಇಲ್ದಲೆ SITನ ರಚನೆ ಮಾಡಬೇಕಾ ಬಂತು. ಕಳೆದ 10, 15, 20 ದಿವಸಗಳಿಂದ SIT ರಚನೆ ಆದಮೇಲೆ ಅನಾಮಿಕ ಏನೋ ಹೇಳ್ತಾವನೆ, ಏನೋ ಮಾಡಬಾರದ್ದೇನೋ ತೋರಿಸ್ಬಿಡ್ತಾವನೆ ಅಂತ ಹೇಳಿದರೆ ಅದೆಲ್ಲ ಅವನು ಹೇಳಿರ್ತಕ್ಕಂಥದ್ದೆಲ್ಲ ಸುಳ್ಳು ಅಂತಕ್ಕಂಥದ್ದು, ಅವನು ತೋರಿರ್ತಕ್ಕಂಥ ಏನು ಜಾಗಗಳು ತೋರಿಸಿದ್ದಾನೋ ಅಲ್ಲಿ ಏನೂ ಸಿಕ್ಕಿದೆ ಇರ್ತಕ್ಕಂಥದ್ದು ಉತ್ತರ ಒಂದು ಸಿಕ್ಕಿದೆ. ಅದಕ್ಕೆ ನಿನ್ನೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಇವತ್ತು ಒಂದು ಷಡ್ಯಂತ್ರ ನಡೀತಾ ಇರಬೇಕು ಅಂತಕ್ಕಂಥ ಮಾತನ್ನು ಇದ್ರ ಬಗ್ಗೆ ಸರ್ಕಾರ ಸೋಮವಾರ ಗೃಹ ಮಂತ್ರಿಗಳು ಇದಕ್ಕೆ ಸಂಬಂಧಪಟ್ಟಂಥ ಹೇಳಿಕೆ ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ, ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಇವತ್ತು ಧರ್ಮಸ್ಥಳ ನಿನ್ನೆ ಮೊನ್ನೆದಲ್ಲ.